ಬೇಬಿ, ನಾನ್ ಸತ್ರ ನೀನೇನ್ ಮಾಡ್ತಿ?
ನೀ ಸತ್ರ ನಾನು ಸತ್ತೋಗ್ತೀನಿ.
ಓ ಸೋ ಸ್ವೀಟ್. ಯಾಕ್ ಬೇಬಿ?
ನಿನ್ ಸಲುವಾಗಿ ಊರ್ ತುಂಬಾ ಎಲ್ಲ ಸಾಲ ಮಾಡಿನ. ನಾ ಸಾಯ್ಲಿಲ್ಲ ಅಂದ್ರು ನನ್ನ ಕೊಲ್ತಾರ ಅವ್ರು.
ಯಾವಾಗ ನೋಡಿದ್ರು ಕೆಲಸಿಲ್ಲ ಬಗಸಿಲ್ಲ, ಮನ್ಯಾಗ ಖಾಲಿ ಕುಂದ್ರುದು, ತಿನ್ನುದು, ಮಲ್ಕೊಳ್ಳೋದು, ಏಳುದು, ಇದೊಂದ ಮಾಡ್ಕೊತ ಹೋದ್ರ ನಮ್ ಜೀವನ ನಡ್ಸುದಾರ ಹೆಂಗ? ಏನಾರ ಮಾಡ್ರಿ, ಕೆಲ್ಸಕ್ ಹೋಗ್ರಿ.
ಯಪ್ಪ, ನಿನ್ ಸಲುವಾಗಿ ಸಾಕಾಗಿ ಹೋಗೈತಿ. ನಿಮ್ಮ ಅಪ್ಪಗೆ ಫೋನ್ ಹಚ್ಚಂಗಪ್ಪ. ಹಲೋ ಮಾವಾರ.
ಹಾ, ಹೇಳ.
ನಾ ಮನಿ ಬಿಟ್ಟು ಹೊಂಟೇನಿ ನೋಡ್ರಿ.
ಯಾಕ? ದಾರು ಅಂಗಡಿ ಬಂದದಾವ್, ಕಟಿಂಗ್ ಅಂಗಡಿ ಬಂದದಾವ್, ಪಟ್ಟಿ ಅಂಗಡಿ ಬಂದದಾವ್, ಮತ್ ನೀ ಎಲ್ಲಿ ಹೊಂಟಿ?
ಎಲ್ಲ ಬಂದ್ ಐತ್ ಕರೆ ರೀ, ಆದ್ರ ನಿಮ್ಮ ಮಗಳ ಬಾಯಿನ ಬಂದ್ ಆಗವಲ್ತ್ರಿ.
ರೀ, ನೀವ್ ಕರೆ ಹೇಳ್ರಿ, ನಿಮಗ್ ಭಾಳ ದೊಡ್ಡ ಏಪ್ರಿಲ್ ಫೂಲ್ ಯಾರ್ ಮಾಡ್ಯಾರ್ರಿ?
ಇನ್ಯಾರ, ನಿಮ್ಮ ಅಪ್ಪ ಮಾಡ್ಯಾನ.
ಅದ್ ಹೆಂಗ್ರಿ?
ಮೊಲದಂತ ಗುಣದಕ್ಕೆ ಅಂತ ಹೇಳಿ ಹುಲಿ ತಂದ್ ಬಿಟ್ಟಾನ ನಮ್ಮ ಮನ್ಯಾಗ.
ಇಬ್ರು ಮಖಕ್ಕೆ ಏನಾರ ಹಚ್ತೀರೇನ?
ಹಂಗೇನಿಲ್ರಿ, ನಮ್ ನ್ಯಾಚುರಲ್ ಬ್ಯೂಟಿ.
ಏನಾರ ಹಚ್ರಲ್ಲ, ಚಂದ ಕಾಣ್ತೀರಿ ಸ್ವಲ್ಪ.
ಇಲ್ಲ, ಈ ಮೊಬೈಲ್ದಾಗ ಸ್ಟೇಟಸ್ ಇಡ್ಬೇಕ ಬ್ಯಾಡ ಅನ್ನಂಗೆ ಬಿಟ್ಟದ. ಬಾ ಅವಘಡ ಕೂತದ ನೋಡ್ರಿ. ಇಡ್ತೇವೆ ಇನ್ನೊಬ್ರಿಗೆ, ನೋಡ್ತಾರೆ ಇನ್ನೊಬ್ರು, ಮೂರನೇದವ್ರು ಖುಷಿ ಆತಾರ, ನಾಲ್ಕನೇದವ್ರು ಶೆಟ್ಕೊಂಡು ಕುಂದಿರ್ತಾರ, ಐದನೇದವ್ರದ್ದು ಒಬ್ರದು ಶೆಂಡಿಮಿ ಶೆಂಡಿ.
ಲೇ, ಮನಿ ಮುಂದ್ ಇಷ್ಟ್ಯಾಕ್ ಮಂದಿ ಕೂಡ್ಯಾರ?
ಅಳಿಯಂದ್ರು ಬರಾಕತ್ತಾರಂತ ಓನ್ಯಾಗ ಮಂದಿಗೆಲ್ಲ ಹೇಳಿನ್ರಿ ಅದಕ್ಕ.
ಆದ್ರ ಮಂದಿ ಯಾಕೆ ಇಷ್ಟ ಕೂಡ್ಯಾರ?
ರೀ, ನಾ ಇಂಗ್ಲೀಷ್ ಕ್ಲಾಸಿಗೆ ಹೊಂಟಿನಿ, ಅದಕ್ಕ ಇಂಗ್ಲೀಷ್ನ್ಯಾಗ ಸನ್ನಿ ಲಿಯೋನ್ ಬರಾಕತ್ತಾರ ಅಂತ ಹೇಳಿನಿ.
ಲೇ ನಿಮ್ಮ ಅವನ, ಅದು ಸನ್ನಿ ಲಿಯೋನ್ ಅಲ್ಲ, ಅದು ಸನ್ನಿನ್ಲ.
ಏ ಈಕಿನ, ಇಂಗ್ಲೀಷ್ನ್ಯಾಗ ಪಕೋಡಕ್ಕೆ ಏನಂತಾರ ಗೊತ್ತೈತ್ ನಿನಗೆ?
ಗೊತ್ತಿಲ್ರಿ.
ಫಾಖೋಡ. ಬಾಯಿ ಹಿಂಗ ವಂಕ್ ಮಾಡ್ಬೇಕಾ, ಫಾಖೋಡ ಅನ್ಬೇಕ. ಅನ್ನು.
ಪಾಕೋಡ.
ಹಾ, ಫಾಖೋಡ.
ನಿನ್ ಹೆಸರೇನು? ಬೋಸುಡಿಕೆ. ಏಯ್, ಬೋಸುಡಿಕೆ ಅಂದ್ರೆ ಕೊಟ್ಟ ಅಂದ್ರೆ ನನ್ನ ಮಗನೇ ಕೈಯೋ ಕಾಲ ಮುರಿದೋಗ್ಬಿಡ್ಬೇಕು.
ನನ್ನ ಹೆಸರು ಬೋಸು, ಇನ್ಸಿಲ್ಲು DK, ಎರಡು ಸೇರಿಸಿದ್ರೆ ಬೋಸುಡಿಕೆ ಆಗದಲ್ಲ ಇನ್ನೇನು?
ಹಂಗಲ್ವೋ, DK Bose ಅನ್ಬೇಕು.
ತಗೋರಿ, ಊಟ ಮಾಡ್ರಿ.
ಯಾಕೆ ಇವತ್ತು ರೊಟ್ಟಿ ಭಾಳ ದಪ್ಪ ಆಗ್ಯಾವಲ್ಲ?
ಹೊರಗ ಸಮೋಸ ಕಚೋರಿ ತಿನ್ನಾಕ ಹಂಡೆದಂತ ಬಾಯಿ ತೆಗಿತೀರಿ. ಮನ್ಯಾನ್ ರೊಟ್ಟಿ ಕಟ್ಕೊಂಡ್ ಹ್ಯಾಂಡ್ರು ಎರಡು ತಳ್ಳಗಿರ್ಬೇಕಲ್ಲ ನಿಮ್ಗ. ಉಚ್ಕೊಂಡ್ ತಿನ್ನ.
ಏನಾಯ್ತು?
ಬೇಜಾರಾಯ್ತು.
ಯಾಕೆ?
ಯಾವಾಗ ಗೊತ್ತು? ಹಲೋ, ಇದೆಯಾ? ಓದ್ಯಾ? ಓ, ಇದೀನಿ, ಮಾತಾಡು. ಓ, ಇದೆಯಾ? ಮತ್ತೆ ಮಾತಾಡು, ಯಾಕೆ ಸೈಲೆಂಟ್ ಆಗಿದ್ಯಾ? ಏನ್ ಮಾಡ್ತಿದ್ದೆ ಪೆದ್ದು? ಹಲೋ ಪೆದ್ದು, ಪೆದ್ದುಗುಬೆ ಗುಬೆ ಗುಬೆ.
ರೀ ರೀ.
ಏನ?
ಇನ್ನು ಮುಂದೆ ಈ ಮನ್ಯಾಗ ನಾ ಇರಬೇಕು, ಇರ್ಲಿಕ್ಕ ನಿಮ್ಮ ಅವ್ವ ಇರಬೇಕು.
ನೀವು ಇಬ್ರು ಇರಬೇಡ್ರಿ, ಕೆಲಸದಾಕಿದ್ರ ಸಾಕ.
ಏ, ನನಗಂತೂ ದೋಸ್ತ ಓದಾಕ ಮನಸ್ಸೇ ಬರಂಗಿಲ್ಲ.
ಆದ್ರೆ ನಾ ರಾತ್ರಿ 12 ತನಕ ಓದ್ತೀನಲ್ಲಣ್ಣ.
ಆ?
ಹಾ.
ಮತ್ತ ಸ್ಟಾರ್ಟ್ ಯಾವಾಗ ಮಾಡ್ತಿ?
11:55ಕ್ಕೆ.
ಹೆಂಗ್ ನಾಟಕ ಮಾಡ್ತಾನ ನೋಡು. ಚಲೋ ಮಾಡ್ತಿ, ಮಾಡು ಮಾಡು. ಆಯ್ತು ನಿನಗೆ ಇವತ್ ದುರ್ಗವನ್ ಜಾತ್ರಿ.
ನಾನ್ ನಾಟಕ ಮಾಡ್ತಿಲ್ಲ, ಅಳ್ತಿರೋದು ಖರನ.
ಸುಳ್ಳು ಅದ್ರ ಬೇಡ, ಖರೆ ಹೋದರ ಇಲ್ಲಾಂದ್ರೆ ಏನ್?
ಅಮ್ಮ, ಅಮ್ಮ.
ಏನ್ ಹೇಳು?
ಮಿಸ್ ಹೇಳಿದ್ರು ಮಂಡೆ ನೀನು ಮಿಸ್ ಮೀಟ್ ಮಾಡ್ಬೇಕಂತ.
ಯಾಕೆ?
ನಾನ್ ಪಾಠ ಮಾಡ್ತಿರುವಾಗ ನೀನ್ ಯಾಕೆ ಮಾತಾಡ್ತಿದ್ಯಾ ಅಂತ ಕೇಳಿದ್ರು.
ಅದಕ್ ನೀನೇನ್ ಹೇಳ್ದೆ?
ಅಲ್ಲ, ನಾ ಮಾತಾಡ್ತಿರುವಾಗ ನೀನ್ ಯಾಕೆ ಪಾಠ ಮಾಡ್ತಿದ್ದೀರಿ ಅಂತ ಕೇಳ್ದೆ ಅಷ್ಟೇ ಅಮ್ಮ.